ಕೊಡ್ಬೇಕು.
ಕೊಟ್ಟಿದೆ.
ಆಗಿದೆಯಾ?
ಹಾಂ,
ಬನ್ನಿ ದೊರೆ, ಹತ್ರ ಬನ್ನಿ, ಈಗ ಹತ್ರ ಬನ್ನಿ, ಆಮೇಲೆ ಹೋಗಿರಂತ. ಬಂಧುಗಳೇ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ರಾಜ್ಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಭೈರತಿ ಆರೋಗ್ಯ ಸ್ವಾಮಿ. ನಮ್ಮ ಜೊತೆ ನಮ್ಮ ಬೆಂಗಳೂರು ಗ್ರಾಮಾಂತರದ ರೈತ ಘಟಕದ ಅಧ್ಯಕ್ಷರಾಗಿರುವಂತಹ ಗೋವಿಂದರಾಜ್ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ವಿಶ್ವನಾಥ್ ಅವರು ಲೈವ್ ಮಾಡ್ತಾ ಇದ್ದಾರೆ. ಹಾಗೆ
ನಂದರಾಜು, ಹನುಮಂತರಾಜು, ನಂಜಪ್ಪ ನಂಜಪ್ಪ
ಮುನ್ರಾಜ್ ಅವರು, ಹನುಮಂತ್, ನಿಮ್ಮ ಹೆಸರು ನಂಜಪ್ಪ ಅವರು, ಚಂದ್ರಶೇಖರ್, ಹಾಗೆ ಇಲ್ಲಿ ಜಯರಾಮ್ ಅವರು, ಬೆಳಂಗಲದ ಜಯರಾಮ್, ಪ್ರಕಾಶ್ ಅವರು. ಆ ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ನಾವು ಇಲ್ಲಿ ಕೃಷಿ ಮಾರುಕಟ್ಟೆಯ ನಿರ್ದೇಶಕರನ್ನ ಭೇಟಿ ಮಾಡೋಕೆ ಬಂದಿದ್ವಿ. ಕೃಷಿಗೆ ನಿರ್ದೇಶಕರಿಗೆ ಅವ್ಯವಹಾರದ ಬಗ್ಗೆ ಏನು ಗೊತ್ತೇ ಇಲ್ವಂತೆ. ಸೊ ನೀವು ಬಂದಿದ್ದೀರಾ, ನಾವು ಏನಂತ ಕರಿತೀವಿ, ನೀವು ನನಗೆ ಮಾಹಿತಿನೇ ಇಲ್ಲ, ನಾವು ನೀವು ಕೊಟ್ಟಿರುವಂತಹ ಪತ್ರಗಳನ್ನ ನಾವು ನೋಡ್ಕೊಂಡು ನೋಡ್ಕೊಂಡು ಕಳಿಸ್ತಾ ಇದ್ದೀವಿ.
ಈಗ ನಮ್ಮ ಗಮನಕ್ಕೆ ಬಂದದೇನು
ಈಗ ನೀವು ಪರ್ಸನಲ್ ಆಗಿ ಬಂದಿದ್ದೀರಾ, ಅದಕ್ಕೋಸ್ಕರ ಇನ್ನಷ್ಟು ಏನೋ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಎಂತ
ಅವ್ಯವಸ್ಥೆ
ಏನಂತ ಕರಿತೀವಿ, ಏನಂತ ಕರಿ ಹೇಳ್ಬೇಕು ಗೊತ್ತಿಲ್ಲ. ಆ ತನ್ನ ಮೂಗಿನ ಅಡಿಯಲ್ಲೇನೆ ಅವ್ಯವಹಾರ ನಡೀತಾ ಇದ್ರು ಕೂಡ, ಅಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲದೆ ಇದ್ರು ಕೂಡ ನನಗೇನು ಗೊತ್ತಿಲ್ಲ, ನಾನು ಒಂದು ವರ್ಷದ ಹಿಂದೆ ಭೇಟಿ ಕೊಟ್ಟಿದ್ದೆ.
ಅದಕ್ಕೆ ನಾಲ್ಕು
ಇದು ನಮ್ಮ ನಿರ್ದೇಶಕರ ಅವರ ಹೆಸರೇನಪ್ಪ? ಶಿವಾನಂದ
ಶಿವಾನಂದ ಕಾಶಿ
ಕಪಾಶಿ ಕಾಪಾಶಿ ಕಾಪಾಶಿ
ಶಿವ ಶಿವಾನಂದ
ಕಾಶಾಪಿ ಕಾಶಾ
ಕಾಪಾಶಿ
ಕಾಪಾಶಿ, ಒಬ್ರು ಕಾಪಾಶಿ ಅಂತ ಅವ್ರ ಹೆಸರು. ಈಗ ಎಲ್ಲಪ್ಪ ಅದು ಇದು ಜೆರಾಕ್ಸ್ ಅಲ್ಲ, ಜೆರಾಕ್ಸ್ ಕೊಡಿ.
ನೀವು ಓದಿ ಅದು ನೋಡಿ.
ಅಲ್ಲಿ ಈಗ ಮೂಲಭೂತ ಸೌಕರ್ಯಗಳು ಯಾವುದು? ಉದಾಹರಣೆಗೆ ಬಾತ್ರೂಮ್ ಇಲ್ಲ, ಕುಡಿಯಕ್ ನೀರಿಲ್ಲ, ಸಿ ಸಿ ಟಿವಿ ಇಲ್ಲ,
ಸ್ವಚ್ಛತೆ ಇಲ್ಲ,
ಪೊಲೀಸ್ ಸ್ಟೇಷನ್.
ಕಸ ಇಲ್ಲೇ ಯಶವಂತಪುರದ ಕಸ ತೆಗೆದುಕೊಂಡ್ಬಂದು ಅಲ್ಲಾಕ್ತಾರೆ, ಅಲ್ಲಾಕ ಅಲ್ಲಾಕೋದು,
ಅದು ಕಸಿನ ಮಾರ್ಕೆಟ್ ಆಗ ತರಕಾರಿ ಮಾರ್ಕೆಟ್ ಅಲ್ಲ.
ಸರ್ಕಾರ ಹಾ ಕಸದ ಮಾರ್ಕೆಟ್ ಆಗಿದೆ.
ತರಕಾರಿ ಮಾರ್ಕೆಟ್ ಕಸಿನ
ಹಾಗೆ ಜಸ್ಟ್ ಇದೆ, ಅದ್ರ ಮೇಲೆ ಇದನ್ನ ಹಂಚಬೇಕು, ಯಾವುದು ಹಂಚ್ತಾ ಇಲ್ಲ.
ಹಂಚಿಲ್ಲ.
ಸೊ ಹೀಗೆ ಹಲವಾರು ಅವ್ಯವಹಾರಗಳಿದೆ ಇಲ್ಲಿ.
ಟಿವಿ
ಆ ಈಗ ನಮ್ಮ ಚಂದ್ರಶೇಖರ್ ಅವರು, ಬರಪ್ಪ ಇಲ್ಲಿ ಇಲ್ಲಿ ಬನ್ನಿ.
ಟಿವಿ ಮಾಧ್ಯಮದೆಲ್ಲ ಬಂದಿದೆ.
ಒಬ್ಬ ದೊರಸ್ವಾಮಿ ಅಂತ ಇದ್ದಾರೆ, ಅವರು ಓಪನ್ ಆಗಿ ಏನೋ ಬೆದರಿಕೆ ಹಾಕ್ತಾ ಇದ್ದಾರೆ. ಬೆದರಿಕೆ ಹಾಕಿ ನಿಮ್ಮನ್ನ ಬಿಡೋದಿಲ್ಲ, ಮುಗಿಸ್ತೀವಿ. ಅಧಿಕಾರಿಗಳು ಮುಂದೆ ಮಾತಾಡಿದ್ರು ಕೂಡ ದೊರಸ್ವಾಮಿ ಬಗ್ಗೆ ಒಂದು ತುಡುಕ್ ಪಿಟಿಕನಾಗಲ್ಲ. ಯಾವ ಕಾರಣದಿಂದ? ಅಲ್ಲಿ ಹಲವಾರು ಹಲವಾರು ಏನು ಇದು ಇಲ್ಲಿರುವ ಕಸ ಎತ್ಕೊಂಡೋಗಿ ಇವ್ರ ಅಂಗಡಿಗಳ ಮುಂದೆ ಹಾಕಿ ಹಾಕೊಂಡು ಇವರು ಮೂವತ್ತೈದು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿ ವ್ಯವಹಾರ ಮಾಡ್ತಾ ಇದ್ರು ಕೂಡ ಅವ್ರಿಗೆ ಒಂದು ಒಂದೇ ಒಂದು
ವ್ಯಾಪಾರ ಮಾಡಕ್ಕಾಗ್ತಾ ಇಲ್ಲ.
ವ್ಯಾಪಾರ ಮಾಡಕ್ಕಾಗ್ತಾ ಇಲ್ಲ,
ಸುತ್ತ ಮೊದಲು ಮಳಿಗೆನೂ ಕೊಟ್ಟಿಲ್ಲ.
ಮಳಿಗೆನೂ ಕೊಟ್ಟಿಲ್ಲ ಸರಿಯಾಗಿ.
ಯಾರು ದುಡ್ಡು ಕೊಟ್ಟಾರೋ ಅವರಿಗೆ ಮಳಿಗೆ ಕೊಟ್ಟಿದ್ದಾರೆ.
ಹ್ಮ್ ಆಮೇಲೆ ಅಲ್ಲಿ ಒಂದು ರಾತ್ರಿ ವೇಳೆ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಪೊಲೀಸ್ ವ್ಯವಸ್ಥೆ ಇಲ್ಲ. ಹಾಗೆ ರೈತರು ತೆಗೆದು ತೆಗೆದುಕೊಂಡು ಬಂದು ಹಣ ಅವ್ರಿಗೆ ಬಂದ್ರೆ ಅವರು ಜೋಬಲ್ಲಿ ಇಟ್ಕೊಂಡು ಹೋಗ್ಬೇಕ ಹೊರತು ಯಾವುದೇ ಬ್ಯಾಂಕಿನ ವ್ಯವಸ್ಥೆ ಇಲ್ಲ. ಅಥವಾ ರೈತರು ಆ ಮಾರುಕಟ್ಟೆಗೆ ಬಂದಾಗ ಅವ್ರಿಗೇನಾದ್ರು ಜ್ವರನೋ ತಲೆನೋವೋ ಇನ್ನೊಂದು ಬಿ ಪಿನೋ ಏನಾದ್ರು ಬಂದ್ರೆ ಅಲ್ಲಿ ನೋಡ್ ನೋಡ್ಸ್ಕೊಳ್ಳೋದಕ್ಕೆ
ಹಾಸ್ಪಿಟ್ಲ್
ಆರೋಗ್ಯ ಕೇಂದ್ರ ಇಲ್ಲ.
ಆರೋಗ್ಯ ಕೇಂದ್ರ ಇಲ್ಲ, ಆಸ್ಪತ್ರೆ ಇಲ್ಲ. ಹಾಗೆ ಅಲ್ಲಿ ಸಿ ಸಿ ಟಿ ಕೂಡ ಇಲ್ಲ, ಪೊಲೀಸ್ ವ್ಯವಸ್ಥೆಯೂ ಇಲ್ಲ. ಹೀಗೆ ಹಲವಾರು ರಾತ್ರಿ ವೇಳೆ ಅಕಸ್ಮಾತ್ ರಾತ್ರಿ ವೇಳೆನ ಜನ ರೈತರೆಲ್ಲ ಬರೋದು,
ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯೋದೇ
ವ್ಯಾಪಾರ ವಹಿವಾಟು ನಡೆಯೋದು.
ರೈತರು ರೈತರು ರೈ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ.
ರಾತ್ರಿ ಹೊತ್ತು.
ಅಲ್ಲಿ ವಿದ್ಯುತ್ ಕೈ ಕೊಟ್ರೆ ಜನರೇಟರ್ ಇಲ್ಲ. ಆ ಜನರೇಟರ್ ಹಾಕೊಳಕ್ಕೆ ಏನ್ ಮಾಡ್ಬೇಕಪ್ಪ? ದುಡ್ಡು ಕೊಡ್ಬೇಕು, ನಾವೇ ಮಳಿಗೆಯವರೇ ಕೊಡ್ಬೇಕು.
ನಾವುಗಳೇ ಕೊಡ್ಬೇಕು.
ಹಾಗಾದ್ರೆ ಮಳಿಗೆಯವರು ದುಡ್ಡು ಕೊಟ್ಟು ಏನೋ ಮಳಿಗೆಗೆ ದುಡ್ಡು ಕೊಟ್ಟು ಅಲ್ಲಿ ಸೆಸ್ಸು ಕಟ್ಟಿದ್ರು, ಮತ್ತೆ ಏನ್ ಬೇಕು ಎಲ್ಲ ಸರ್ಕಾರ ಕೊಡುವಂತ ಎಲ್ಲಾ ಹಣವನ್ನ ಕೊಟ್ಟಾದ ನಂತರ ಕೂಡ ನಮ್ಗೆ ಸೌಲಭ್ಯಗಳಿಲ್ಲ.
ಕೊಂಡ್ಕೊಂಡಿದ್ದೀವಿ. ವ್ಯವಸ್ಥೆ
ಇದು ಇಲ್ಲಿರುವಂತಹ ಅವ್ಯವಹಾರ, ಅವ್ಯವಸ್ಥೆ.
ಆಮೇಲೆ ಮೇಯ್ನು ರೈತರಿಂದನೇ ನಡೆಯೋದು, ರೈತರ ಭವನನೇ ಇಲ್ಲ.
ಆಮೇಲೆ ಹಾ ಹಾಗೆ ಅಲ್ಲಿ ಮಳಿಗೆ ಇಷ್ಟ ಬಂದವ್ರು ಕೊಟ್ಟಿರೋದು, ಯಾರು ದುಡ್ಡು ಕೊಡ್ತಾರೋ ಯಾರು ಲಂಚ ಕೊಡ್ತಾರೋ ಅವರಿಗೆ ಮಳಿಗೆ ಹಂಚಿ ಹಂಚಿರೋದು.
ಯಾರು ಜಾಸ್ತಿ ಲಕ್ಷ
ಆಮೇಲೆ ಒಂದೇ ಕುಟುಂಬಕ್ಕೆ ಎಷ್ಟು ಲಕ್ಷ ಕೊಟ್ಟಿರೋದು?
ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಇಪ್ಪತ್ತು ಲಕ್ಷ ಒಂದೊಂದು ಮಳಿಗೆಗೆ ಲಂಚ.
ಒಂದೊಂದು ಇರೋದೆಷ್ಟು?
ಯಾರು ಕೊಟ್ಟವ್ರು ಅವ್ರಿಗೆ ಅವ್ರು ಕೇಳಿದ ಅಂಗಡಿ
ಇರೋ ಒಂದು ಮಳಿಗೆ ಎಷ್ಟು ಕೊಡ್ಬೇಕು ಗೌರ್ಮೆಂಟ್ ಪ್ರಕಾರ?
ಅದೇ ನಾನು ಬಾಡಿಗೆ ಕಟ್ಟಬೇಕಷ್ಟೇ
ಗೌರ್ಮೆಂಟ್ಗಿಲ್ಲ ಗೌರ್ಮೆಂಟ್ಗಿಲ್ಲ ಲಂಚ ಇಪ್ಪತ್ತು ಲಕ್ಷ ಹತ್ತು ಲಕ್ಷ ಒಂದೊಂದು ಮಳಿಗೆಗೆ.
ಅಲ್ಲ, ಗೌರ್ಮೆಂಟ್ಗೆ ಎಷ್ಟು ಕಟ್ಬೇಕು?
ಗೌರ್ಮೆಂಟ್ಗೆ ನಾವು ಇಪ್ಪತ್ತು ಲಕ್ಷ ಕಟ್ಟಿದ್ದೀವಿ,
ಕಟ್ಟಿದ್ದೀರಾ?
ಸ್ವಂತ ಸ್ವಂತ ಆದ್ರೆ
ಸ್ವಂತಕ್ಕೆ
ಸರ್. ಇದು
ಸ್ವಂತದಾದ್ರೆ
ಸ್ವಂತ ಕಟ್ಟಿದ್ದೀವಿ.
ಆರೋಗ್ಯ ಸ್ವಾಮಿಗಳೇ, ಸ್ವಂತಗಳಿಗಾದ್ರೆ ಕೇವಲ ಇಪ್ಪತ್ತು ಲಕ್ಷ ಕಟ್ಟಬೇಕು ಸರ್ಕಾರಕ್ಕೆ.
ಹ್ಞೂ ಕಟ್ಟಬೇಕು ಸರ್ಕಾರಕ್ಕೆ.
ಒಂದೊಂದು ಎರಡೆರಡು ಲಕ್ಷ ಲಂಚ ಕೊಟ್ಟಿದ್ದೀವಿ ನಾವು.
ಆದ್ರೆ ಬಾಡಿಗೆಗಳು ತಗೊಳ್ಳೋದಾದ್ರೆ ಕೇವಲ ನಲ್ವತ್ತು ಸಾವಿರ, ಒಂಬೈನೂರು ಅಡಿ ಚದ್ರಕ್ಕೆ ಬರೀ ನಲ್ವತ್ತು ಸಾವಿರ ಕಟ್ಟಬೇಕು.
ಹಾಂ ನಲವತ್ತು ಸಾವಿರ ಕಟ್ಟಬೇಕು
ಮೂವ ಮುನ್ನೂರು ಚದರ ಆದ್ರೆ ಬರೀ ಒಂಬತ್ತು ಸಾವಿರ ಕಟ್ಟಬೇಕು.
ಕಟ್ಟಬೇಕು.
ಆದ್ರೆ ಬಾಡಿಗೆ ತಗೊಳ್ಳೋರ್ಗೆ ಹತ್ರ ಆದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಮಳಿಗೆಗೆ.
ಹಾಂ
ಕೇಳಿದ
ಮಳಿಗೆಗೆ
ಅವ್ರು ಕೇಳಿದ ಅಂಗಡಿ ಬೇಕು ಅಂದ್ರೆ ಆಫೀಸ್
ಕೇಳಿದ ಅಂಗಡಿ ಕೊಡ್ಬೇಕು ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಲಕ್ಷ
ಬೇಕಂದ್ರೆ
ಪಕ್ಕದ್ದು ಮತ್ತೆ ಯೋಗ್ಯವಾಗಿರೋದು ಬೇಕು ಅಂದ್ರೆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ಲಂಚ ಕೊಡಬೇಕು.
ಲಂಚ ಕೊಡಿ.
ಇಲ್ಲ ನೀವು ಕೊಡಕ್ಕಾಗಲ್ಲ ಅಂದ್ರೆ ಅವ್ನು ಹಾಕಿತ್ತವ ಅಂಗಡಿ ತಗೊಂಡ್ರೆ ನಿಮ್ಗೆ ಎಲ್ಲಿ ವ್ಯಾಪಾರ ಮಾಡೋಕ್ಕಾಗಲ್ಲ.
ಹ್ಞೂ ಹತ್ರ ಬನ್ನಿ, ಹತ್ರ ಬನ್ನಿ. ಹಾಂ
ವ್ಯಾಪಾರ ಮಾಡೋಕ್ಕಾಗಿಲ್ಲ ಅಂದ್ರೆ ರೈತ ಬರಲ್ಲ ಅಲ್ಲಿಗೆ.
ಸಾಕು ಸಾಕು.
ಈಗ ನಾವು ಹೊಟ್ಟೆಪಾಡು ಮಾಡ್ತಿರೋದೇ ರೈತ ಬರ್ತಾನೆ ಏನೋ ಮಾಡಿ ಎರಡು ಕಾಸು ದುಡಿಯೋಣ ಅಂತ, ಐನೂರು ರೂಪಾಯಿ ಆರ್ನೂರು ರೂಪಾಯಿ ದುಡಿಯೋಕ್ಕೋಸ್ಕರ.
ಹಾಂ ಹಾಂ ಹಾಂ
ನೀವು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಒಂದೊಂದು ಮಳಿಗೆ ಅಂದ್ರೆ ನೂರ ಮೂರು ಅಂಗಡಿ ಮಳಿಗೆ ಆಗಿದೆ, ಈಗ ಹಂಚಿಕೆ ಆಗಿದೆ.
ನೋಡ್ದಾ,
ಇದು ಪಬ್ಲಿಕ್ ಟಿವಿಲಿ ಬಂದಿದೆ, ಸುವರ್ಣ ಬಂದಿದೆ, ಎಲ್ಲ ಬಂದಿದೆ, ಎಲ್ಲ ಟಿವಿನೂ ಮುಚ್ಚಾಕೋಗ್ಬಿಟ್ರು.
ಎಲ್ಲ ಎಲ್ಲ ಟಿವಿಗಳಲ್ಲಿ ಬಂದಿದೆ. ಆದ್ರೆ ಇವತ್ತು ಯಾವ್ದು ನಮ್ಗೆ ಗೊತ್ತೇ ಇಲ್ಲ. ನೀನು ನೀವು ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ನಮ್ಮ ಹತ್ರ ಸಾವಿರಾರು ದೂರುಗಳು ಬರ್ತವೆ, ಸಾವಿರಾರು ನೋಡ್ತೀವಿ, ಕಳಿಸ್ತೀವಿ. ಈಗ ನೀವು ನಮ್ಮ ಹತ್ರ ಬಂದಿದ್ದೀರಾ, ನಾವು ನೋ ನಮಗೆ ಪತ್ರ ಕಳಿಸಿದ್ದೀರಾ, ಅದನ್ನೆಲ್ಲ ನೋಡ್ಕೊಂತೀವಿ, ಮೂರು ವಾರ ಟೈಮ್ ಕೊಡಿ ಅಂತ ಹೇಳಿದ್ದಾರೆ ನಿರ್ದೇಶಕರು. ಸರಿ, ಮೂರು ವಾರ ಟೈಮ್ ಕೊಡೋಣ. ಯಾರು ಶ್ರೀನಿವಾಸ್ ರೆಡ್ಡಿ ಅಂತೆ, ಜಾಯಿಂಟ್ ಡೈರೆಕ್ಟರ್ ಅಂತೆ, ಅವರು ಭೇಟಿ ಕೊಡ್ತಾರಂತೆ.
ಅವ್ರ ನಂಬರ್ ಕೇಳಿದ್ರೆ ಪರ್ಸ್ನಲ್ ನಂಬರ್ ಅಂತ ಕೊಡೋದೇ ಇಲ್ಲ ಅಂತಾರೆ.
ಹಾ ಪರ್ಸನಲ್ ಅಲ್ಲ, ನಂಬರ್ ಮೊಬೈಲ್ ನಂಬರ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಇವರು. ಆ ಈಗ ಸರಿಯಾದ ಲೈವ್ ಲೈವ್ ಇದ್ದಿದ್ರೆ ಒಳಗಡೆ ನಾನು ಸರಿಯಾಗಿ ಮೆಂಡತ್ತಾ ಇದ್ದೆ ಅವ್ರನ್ನ. ಸೊ ಆದ್ರೂ ಕೂಡ ಹೇಳ್ಬಿಟ್ಟು ಬಂದಿದ್ದೀವಿ, ಸ್ವಲ್ಪ ಇದಾಕಿದ್ವಿ. ಮೊಬೈಲ್ ನಂಬರ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡೋರು ನೀವೆಂತ ಸರ್ಕಾರಿ ಅಧಿಕಾರಿಗಳು?
ಸೇವೆ ಹೆಂಗ್ ಮಾಡ್ತೀರ ಜನಕ್ಕೆ?
ಹಾ, ಮೊಬೈಲ್ ಲ್ಯಾಂಡ್ಲೈನ್ ನಂಬರ್ ಕೊಡ್ತೀರಾ? ಯೂಸ್ಲೆಸ್ ಫೆಲೋಸು ನೀವೆಲ್ಲ. ಯಾವ ಸರ್ಕಾರಿ ಅಧಿಕಾರಿಗಳು ಮೊಬೈಲ್ ನಂಬರ್ ಕೊಡೋದಿಲ್ವೋ, ನಮ್ಮ ಕಾಲ್ಗಳನ್ನ ಅಟೆಂಡ್ ಮಾಡೋದಿಲ್ವೋ, ಪಬ್ಲಿಕ್ ಅದು ಪಬ್ಲಿಕ್ಗೆ ಮಾಡುವಂತ ಅವಮಾನ.
ನಮ್ಮ ನಮ್ಮ ತೆರಿಗೆ ಹಣದಿಂದ ನೀವು ನಿಮ್ಮ ಸಂಬಳ ಬರ್ತಾ ಇದೆ, ಎಚ್ಚರಿಕೆ ಇರಲಿ ನಿಮ್ಗೆಲ್ಲರಿಗೂ. ಹಾಗೆ ಬಂಧುಗಳೇ, ಇಲ್ಲಿ ಒಬ್ಬ ದರಸ್ವಾಮಿ ಅಂತ ಒಬ್ಬ ನೀಚ, ಅವನು ಅವನ ವಿರುದ್ಧವಾಗಿ ಭ್ರಷ್ಟ ಅಧಿಕಾರಿನೇ, ಅವನು ಅಧಿಕಾರಿ
ಭ್ರಷ್ಟ ಅಧಿ ಹಾ ಅಧಿಕಾರಿ ಅಧಿಕಾರಿ ಸೆಕ್ರೆಟರಿ ಸೆಕ್ರೆಟರಿ
ಕಾರ್ಯದರ್ಶಿ
ಸೆಕ್ರೆಟರಿ ಆಗಿದ್ದಾನೆ, ಅಧಿ ಕಾರ್ಯದರ್ಶಿ ಆಗಿದ್ರು ಕೂಡ ಅವ್ರಿಗೆ ಅವನ ವಿರುದ್ಧವಾಗಿ public T V, R Kannada, Suvarna news ಇನ್ನಿತರ ಮಾಧ್ಯಮಗಳಲ್ಲಿ ಅವನು ಮಾತಾಡಿರೋದು ಕೂಡ ಡೈರೆಕ್ಟ್ ಆಗಿ ಬಂದಿದ್ರು ಕೂಡ ಅಲ್ಲಿ ಅವರ ವಿರುದ್ಧವಾಗಿ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ.
ಕಾರ್ಯದರ್ಶಿ Suvarna news ಇಲ್ಲಿ ಕೇಳಿದ್ರೆ ತನಿಖೆ ಮಾಡಿದೀವಿ, ಏನೋ ಒಂದು ಕೊಡ್ತೀವಿ ಅಂತಾರೆ.
ಹ್ಮ್
ಅಧಿಕಾರದಲ್ಲಿ ಕುಂಡಿಸಿದ್ದಾರೆ, ಅವನ ಕಡೆಯಿಂದಾನೇ ಮಳಿಗೆ ಹಂಚಿಕೆ ಮಾಡಿದ್ದಾರೆ, ಅವನ
ಹಾಂ
ಹೆಂಗ್ ಹಂಚಿಕೆ ಮಾಡಿದ್ದಾರೆ?
ಕಡೆಯಿಂದಾನೇ ಅಂಗಡಿಗಳಿಗೆ ಪೊಸಿಷನ್ ಕೊಡಿಸಿದ್ದಾರೆ.
ಓಕೆ
ಈ ನಿರ್ದೇಶಕರು ಗೊತ್ತಿದ್ರು ಈ ತರ ಮಾಡ್ತಾ ಇದಾರೆ ಅಂದ್ರೆ ನಮ್ಗೆ ಯಾಕೋ ಸಂಶಯ ಅಪ್ಪ, ಇವರು ಏನಾದ್ರು ಒಳಗಡೆ ಇದಾರಾ?
ಹಾಂ ಸರಿ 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 ಹಾಂ
ಆಡಳಿತ ವ್ಯವಸ್ಥೆ ಇದೆಯೋ
ಇವ್ರು
ಯಾಕೆಂದ್ರೆ ನೀವು ಕರೆಕ್ಟ್
ಹೆಂಗೆ?
ಹೆಂಗೆ
ಆಗಿದ್ದೀರಿ, ಒಬ್ರ ಮೇಲೆ ಅಲಿಗೇಷನ್ ಬಂತು ಟಿವಿ ಚಾನಲ್ಗಳಲ್ಲಿ, ಒಬ್ರ ಮೇಲೆ ಬಂತು ಅಂದ್ರೆ ತನಿಖೆ
ಹಾಂ
ಹೆಂಗ್ ಮಳಿಗೆ ಹಂಚಿಕೆ ಮಾಡಕ್ ಬಿಡ್ತಾ ಇದ್ವಿ?
ಮಾಡ್ಬೇಕಾ? ಅವನ ಒಳಗೆ ಕುಂಡಿಸಿಲ್ಲ, ಅದು ಬೇರೆ ಕಡೆ ಹಾಕಿ ಅದ್ರ ಸೂಕ್ತಕ್ಕೆ ಯಾರು ಮಾಡ್ತಾರ ಅಂತ ಅಧಿಕಾರಿನೇ ಕೊಡ್ಬೋದು.
ಹ್ಞೂ ಓಕೆ ಓಕೆ
ನೀವು ಒಂದನೇ ತಾರೀಕು ನಾವು ಲೆಟರ್ಗಳು ಕೊಟ್ಟಿದ್ದೀವಿ ನೋಡಿ, ಈ ತರ ತನಿಖೆ ಮಾಡಿ
ಹ್ಞೂ
ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ
ಅಂತ. ಒಂದನೇ ತಾರೀಕು ಕೊಟ್ರೆ ನೀವು ಮೂರನೇ
ಹಾಂ
ಮೂರನೇ ತಾರೀಕು ಆಲ್ರೆಡಿ
ತಾರೀಕು ಆಲ್ರೆಡಿ ನೀವು ಅಂಗಡಿ ಹಂಚಿಕೆ ಮಾಡ್ಬಿಟ್ರಿ, ಬರೀ
ಹಂಚಿಕೆ ಮಾಡ್ಬಿಟ್ರು, ದುಡ್ಡು ದುಡ್ಡು
ಓಕೆ ಓಕೆ
ಒಂದೇ ದಿವಸ ಗ್ಯಾಪಲ್ಲಿ.
ಇಸ್ಕೊಂಡ್ಬಿಟ್ರು.
ಸರ್ಕಾರಕ್ಕೆ ಸೇನೆ ಹಾನಿ ಆಗ್ತಾ ಐತೆ.
ಹ್ಞೂ
ಈಗ ಸರ್ಕಾರಕ್ಕೆ ಇದ್ರ ಲಾಸ್
ನಮ್ಗೆ ಏನ್ ಬೇಕಾಗಿರೋದು ಸರ್ಕಾರಕ್ಕೆ
ಹ್ಞೂ
ಆಗ್ತಿದೆ, ಬೇಕಾದ್ರೆ ಸರ್ಕಾರ ತಗೊಳ್ಳಿ, ದುಡ್ಡು ಬೇಡ
ಪಕ್ಷಕ್ಕೆ ಹಾನಿ ಆಗೋದ್ರೆ ಯಾಕೆ ಒಬ್ಬ
ಸರಿ ಸರಿ ಸರಿ.
ಅಂತ ಹೇಳಲ್ಲ ನಾವು.
ಅಧಿಕಾರಿಯಾಗಿ ಹಾ
ಆಮೇಲೆ ಸೆಸ್ ಕಟ್ಟೋದ್ರಲ್ಲಿ ಅಲ್ವಾ, ಸೆಸ್ ಕಟ್ಟೋದ್ರಲ್ಲಿ ಯಾರೋ ಸೆಕ್ಯೂರಿಟಿ ಅವ್ರು ಕಟ್ಸ್ಕೊಂತಾರೆ, ಅಧಿಕಾರಿಗಳು ಕಟ್ಸ್ಕೊಬೇಕು. ಈಗ ಸೆಕ್ಯೂರಿಟಿ ಅವರು ತಮ್ಗೆ ಇಷ್ಟ ಬಂದಾಗ ಸೆಸ್ ತಗೊಂತಾರೆ, ಅವ್ರು ಯಾರಿಗೂ ಕೊಡ್ತಾರೆ, ಸರ್ಕಾರಕ್ಕೆ ಹೋಗ್ತಾ ಇಲ್ಲ.
ಎಲ್ಲಿ ಹೋಗ್ತದೆ ಏನಾರ
ಹಾ, ಎತ್ತೋಗಂದ್ರೆ ಯಾವುದೇ ಮಾಹಿತಿ ಇಲ್ಲ. ಮೊದಲಾಗಿ ಅಲ್ಲಿ ಸರಿಯಾದ ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ, ಸಿ ಸಿ ಕ್ಯಾಮ್ರಾಗಳಿಲ್ಲ, ಪೊಲೀಸ್ ವ್ಯವಸ್ಥೆ ಇಲ್ಲ, ಬ್ಯಾಂಕ್ ಇಲ್ಲ, ಶೌಚಾಲಯ ಇಲ್ಲ, ಎಂಥದೂ ಇಲ್ಲ.
ಸಿ ಸಿ ಕ್ಯಾಮ್ರಾ ಇಲ್ಲ, ಶೌಚಾಲಯ ಇಲ್ಲ, ಶೌಚಾಲಯ ದಬ್ಬಾಳಿಕೆ,
ಕೇವಲ ಇಪ್ಪತ್ತು ಲಕ್ಷ ಕಟ್ಸ್ಕೊಂತೀವಿ, ನೀನ್ ಏನ್ ಬೇಕಾದ್ರೆ ಮಾಡ್ಕೋ,
ಲಂಚ ಲಂಚ ಇಪ್ಪತ್ತು ಲಕ್ಷ.
ಲಂಬ ಲಂಚ ಕೊಡು, ವ್ಯವಸ್ಥೆ ಮಾಡ್ಕೊ. ಅಲ್ಲಿ ನಿನ್ ಏನು ಕೇಳ್ಬೇಡ, ನೀನ್ ಕೊಲೆ ಮಾಡಿದ್ರು ಅಷ್ಟೇ, ಮರ್ಡರ್ ಮಾಡಿದ್ರು ಅಷ್ಟೇ, ನಮ್ಮನ್ನ ಕೇಳ್ಬೇಡ.
ದುಡ್ಡು ದುಡ್ಡು ಅಷ್ಟೇ ನಮ್ಗೆ.
ಬರೀ ಹಣ ಹಣ ಕೊಡು, ನಮ್ಮ ಕೆಲಸ ಮಾಡ್ತೀವಿ. ಇಂಥ ನಾಲಾಯಕ್ ವ್ಯವಸ್ಥೆಯಲ್ಲಿ ನಮ್ಮ ರೈತರು
ಸರ್ ಈಗ ನಮಗೆ ರೈತರ ಗಾಡಿಗಳು ಏನಿಲ್ಲ ಅಂದ್ರೂ ಒಂದೂವರೆ ಸಾವಿರದಿಂದ ಎರಡ್ ಸಾವಿರ ಗಾಡಿ ಒಳಗೆ ಬರ್ತವೆ.
ಹಾ
ಒಂದೊಂದು ಗಾಡಿಗೆ ಇಪ್ಪತ್ತು ರೂಪಾಯಿ ಅಂದ್ರೆ
ಒಂದು ಗಾಡಿಗೆ ಇಪ್ಪತ್ತು ರೂಪಾಯಿ ಅಂತ ಕೊಡ್ರಿ, ಜಾಸ್ತಿ ಬೇಡ. ಒಂದು
ಹಾ
ಆ ದುಡ್ಡೆಲ್ಲ
ಗಾಡಿಗೆ ಇಪ್ಪತ್ತು ಅಂದ್ರೆ ಒಂದು ದಿವಸಕ್ಕೆ, ಆ
ಒಂದಿನಕ್ಕೆ ಒಂದ್ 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 ಸಲಕ್ಕೆ, ಒಂದ್
ದಿವ್ಸಕ್ಕೆ
ಒಂದು ದಿವಸ ಒಂದು
ದಿನದಲ್ಲಿ,
ದಿವ್ಸಕ್ಕೆ ಎರಡ್ ಸಾವಿರ
ರಾತ್ರಿ
ಒಂದು ನೈಟ್ಗೆ
ಗಾಡಿ
ಹಾ
ಒಂದ್ ನೈಟ್ಗೆ
ಒಂದೂವರೆ ಸಾವಿರದಿಂದ ಎರಡ್ ಸಾವಿರ
ಒಂದ್ ನೈಟ್ಗೆ.
ಹಾ ಇಪ್ಪತ್ತು ರೂಪಾಯಿ ಅಂದ್ರೆ
ಗಾಡಿ ಬರ್ತವೆ.
ಒಂದ್ ನೈಟ್ಗೆ
ಎಷ್ಟಾಯ್ತು?
ಇಪ್ಪತ್ತು ರೂಪಾಯಿ ಅಂದ್ರೆ ಎರಡ್ ಸಾವಿರ ಗಾಡಿಗೆ ಎಷ್ಟಾಯ್ತು?
ಸುಮಾರು ಒಂದು ಇಪ್ಪತ್ತು ಸಾವಿರ ಎರಡು ಸಾವಿರ ಗಾಡಿ ಬರ್ತದೆ
ಹಾ
ನಲವತ್ತು ಸಾವಿರ ರೂಪಾಯಿ.
ಅದು ಗೌರ್ಮೆಂಟ್ಗಿಲ್ಲ.
ಒಂದು ದಿವಸಕ್ಕೆ ನಲವತ್ತು ಸಾವಿರ ಅಂದ್ರೆ
ಇದಕ್ಕೆ ಕೇಳಿದ್ರೆ
ಓಕೆ. ಹಾ ಅಲ್ಲ, ಅದು ಎಂಟು ಸಾವಿರ ಎಂಟು ಇಪ್ಪತ್ತು ರೂಪಾಯಿ ಎಂಟು ಎರಡು ಹದಿನಾರು, ಒಂದ್ ಲಕ್ಷದ ಅರವತ್ತು ಸಾವಿರ ಏನೋ ಬಂತು ಒಂದೇ
ವರ್ಷಕ್ಕೆ ಎಷ್ಟಾಯ್ತು?
ಅಲ್ಲ
ದಿನಕ್ಕೆ.
ಎಲ್ಲೋಯ್ತು ಅದು?
ಸಾವಿರ ಗಾಡಿನ ಹಾಕೊಳ್ಳಿ, ಇಪ್ಪತ್ತು ಸಾವಿರ ಆಯಿತು ಇಪ್ಪತ್ತು ರೂಪಾಯಿ ಅಂದರೆ.
ಹಾ, ಇಪ್ಪತ್ತು ಸಾವಿರ ಆಯ್ತು.
ಇದನ್ನ ಕೇಳಿದ್ರೆ ಇದೇನು ಮಾಡ್ತೀರಾ ಅಂದರೆ ಅಧಿಕಾರಿಗೆ ಅರ್ಧ ಅಂತ ಅವ್ರಿಗೆ ಅರ್ಧ.
ಹಾ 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 ಸರಿ, ನಾವು ಸೊ ಬಂಧುಗಳೇ, ಇಂಥ ಇಂಥ ಹಲವಾರು ಅವ್ಯವಹಾರಗಳು ಇಂಥ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ನಡೀತಾ ಇದೆ.
ಇದು ರೆಕಾರ್ಡ್ ಇದೆ ನಮ್ಮ ಹತ್ರ. ನಾವು ಕೆ ಆರ್ ಎಸ್ ಅವರು ಭಾರಿ ತನಿಖೆ ಮಾಡಿದ್ವಿ ಅದ್ರ ಬಗ್ಗೆ.
ಸೊ ಈ ವಿಷಯದ ಬಗ್ಗೆ ನಾವು ಒಂದು ಈಗ ಈ ವಾರದಲ್ಲಿ ಈ ವಾರದಲ್ಲಿನೇ ಒಂದು ಅಲ್ಲೇ ಹೋಗಿ ನಾವು ಅಲ್ಲೇ ಲೈವ್ ಮಾಡೋಣ ಇಡೀ ಕರ್ನಾಟಕದಲ್ಲಿ.
ಸರ್. ಆಮೇಲೆ ರಾಜಸ್ವ ಹಣಕಾಸು ಲಕ್ಷಾಂತರ ರೂಪಾಯಿ ಸೋರಿಕೆ ಆಗ್ತಾ ಇದೆ.
ಹ್ಮ್ ಹ್ಮ್
ಹಣಕಾಸು ಇಲಾಖೆ ಏನ್ ಮಾಡ್ತಾ ಇದೆ? ಎಲ್ಲಾ ಕಡೆ ಹಿಡಿತಾರೆ. ಇಲ್ಲಿ ನಮ್ಮ ಮಾರ್ಕೆಟ್ ಒಳಗೆ ರಾಜಸ್ವ ರಾಜಸ್ವ
ಸರ್ ಇದು
ಸ್ವ ಹ್ಮ್
ಹಾನಿ ಆಗ್ತಾ ಇದೆ.
ಸರ್ ಈಗ
ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಕ್ರಮ
ಹ್ಮ್
ಆರೋಗ್ಯ ಸ್ವಾಮಿಗಳೇ, ಈಗ
ತಗೊಳ್ಳಿಲ್ಲ ಅಂದ್ರೆ ಅವ್ರ ಕಚೇರಿ ಮುಂದಕ್ಕೆ ನಾವು ಹೋಗ್ತೀವಿ ಅಂತ ಹೇಳಿ
ಹ್ಮ್
ಇದು ರೈತನಿಗೆ ಸಂಬಂಧಪಟ್ಟಿರೋದ್ರಿಂದ ರೈತ ಎರಡು ಹೊತ್ತು ತಿನ್ನಕ್ಕೆ ಭಾರಿ ಕಷ್ಟ ಬೀಳ್ತಾನೆ.
ಹ್ಮ್
ರೈತ ಅವನ ಕಷ್ಟನ ಹಿಂಗಿದೆ ಅಂತ ಹೇಳ್ಕೊಂಡ್ರುವ ವರ್ತಕನಿಗೆ ನಿಜವಾಗ್ಲೂ ಬೆಲೆ ಕೊಡಕ್ಕಾಯ್ತಲ್ಲ. ಯಾಕೆ ಅಂದ್ರೆ ಲಂಚ ಕೊಟ್ಟಿರ್ತಾನೆ, ಅವ್ನ್ ದುಡಿಲೇಬೇಕಲ್ಲ.
ಆಯ್ತಲ್ಲ. ಹಾ ಹೌದು.
ಈಗ ಅದಕ್ಕೇನ್ ಮಾಡ್ತಾನೆ ರೈತನ ಯಾಮಾರಿಸ್ತಾನೆ, ಮನ್ ಎಣ್ಣೆ ಕೊಟ್ಬಿಟ್ಟು ಏನೋ ಮಾಡ್ತಾನೆ ಅಥವಾ ಬರ್ದಂಗ್ ಮಾಡ್ತಾನೆ,
ಎಲ್ಲ ರೈತರ ಮೇಲೆ ಬೀಳ್ತದೆ. ಇರೋ ವ್ಯವಸ್ಥೆ ಎಲ್ಲ ರೈತರ ಮೇಲೆ.
ಆಗೋದೊಂದು ರೇಟು, ಆಗೋದೊಂದು ರೇಟು.
ಗಾಡಿಯನ್ನು ಇನ್ನೊಂದು ಅಂಗಡಿ ಬಿಡಿಸ್ಕೋತಾನೆ, ಸಂಪಾದನೆ
ಇಲ್ಲಿ ಇಲ್ಲಿ
ರಿಸಿಪ್ಟ್ ಕೊಡೋದೇ ಆರ್ನೂರು ರೂಪಾಯಿ, ಯಾರೇ ತಗೊಳೋದು ಮಾತ್ರ ನಲವತ್ತು ರೂಪಾಯಿ
ಮಾಡ್ತಾನೆ.
ನಮ್ಗೇನ್ ಕಾಣಿಸ್ತದೆ ಅಂತ ಹೇಳಿದ್ರೆ, ರೈತ ಬೆಳ್ಕೊಂಡ್ ಬರ್ತಾನೆ ಕಷ್ಟಪಟ್ಟು, ಗಾಳಿಯಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಏನೋ ಇರ್ಲಿ ತೆಗೆದ್ಕೊಂಡ್ ಬರ್ತಾನೆ.
ಜಾಸ್ತಿ. ಇನ್ನ
ಇಲ್ಲಿ ರೈತ ವರ್ತಕರು ಕೂಡ ಅನ್ಯಾಯ ಆಗ್ತಾ ಇದೆ.
ಅವ್ರಿಗೂ ಅನ್ಯಾಯ ಆಗ್ತಾ ಇದೆ.
ಆ ಯಾರೋ ಮೂರ್ ಮೂರನೇವನು ದುಡ್ಡು ಇಲ್ಲಿ ಇಪ್ಪತ್ತು ಲಕ್ಷ ಕೊಡ್ಬೇಕು, ಆ ಇದು ತಗೊಂಡ್ಬೇಕಾದ್ರೆ ಅಲ್ಲಿ ಎಲ್ಲಿಂದ ತಗೊಂಬರ್ತಾನೆ?
ಬಾಡಿಗೆ ತಗೊಂಡು ಅಂಗಡಿಗಳನ್ನ ಅಂಗಡಿಗಳು ತಗೊಂಡು
ಈಗ ಹತ್ತು ರೂಪಾಯಿ ಬಾಳುವಂತ ಟೊಮೊಟೊ ನಾನು ನಿನ್ ಕೊಡೋದು ಮೂರು ರೂಪಾಯಪ್ಪ, ನೀನ್ ಏನಾರ ಮಾಡ್ಕೋ, ಯಾಕಂದ್ರೆ ಏಳು ರೂಪಾಯಿ
ಹೌದು
ಇವ್ರಿಗೆ ಕೊಡ್ಬೇಕಲ್ಲ
ಇಪ್ಪತ್ತು ಲಕ್ಷ ನಾನು ಇದು ಕೊಡ್ಬೇಕಲ್ಲ. ಇಲ್ಲಿ ಬಂಡವಾಳ ಹಾಕಿದ್ದೀನಿ, ಅದು ಬಡ್ಡಿ ಏನು, ಅಲ್ಲಿ ಮನೆ ಮಾರಿದ್ರು ಬಡ್ಡಿ ತಗೊಂಡ್ರು, ಇನ್ನು ಏನೋ ತಗೊಂಬಂದ್ರು.
ಬಂಡವಾಳ ಆಗಿ
ಸೊ ಹೊಣೆ ಅಲ್ಲ, ಇಷ್ಟೆಲ್ಲ ಅವ್ಯವಹಾರಗಳು ರಾಜ್ಯದ
ಹೊಣೆಗಾರಿಕೆ.
ತಾಂಡವಾಡ್ತದೆ.
ಹತ್ರ ಎಲ್ಲ ಇಡೀ ರಾಜ್ಯದಲ್ಲಿ ಕಾಣ್ತಾ ಇದೆ.
ರಾಜ್ಯಾದ್ಯಂತ ನಡೀತದೆ.
ಸೊ ಇವ ಇವನ್ನ ನಾವು ಅಲ್ಲಿ ನೇರವಾಗಿ ಅಲ್ಲೇ A P M C market ಅಲ್ಲಿ, ಇಲ್ಲಿ Dasanapura A P M C E block ಅಲ್ಲೇ ಕೂತ್ಕೊಂಡು ನಾವೊಂದು ನೇರವಾಗಿ ಪ್ರಚಾರಕ್ಕೆ ಬರ್ತೀವಿ ಪ್ರಚಾರಕ್ಕೆ ಬರ್ತೀವಿ. ಇಡೀ ರಾಜ್ಯದವ್ರು ಯಾರು ನೋಡ್ತೀರಾ ದಯವಿಟ್ಟು ಒಂದು ನಾವು ಡೇಟ್ ನ ಫಿಕ್ಸ್ ಮಾಡ್ತೀವಿ. ಅಲ್ಲೇ ಬೆಳಗ್ಗೆನೆ ಬೆಳಗ್ಗೆನೆ ಹೋಗಿ ಒಂದು ಎಂಟು ಒಂಬತ್ತು ಗಂಟೆಗೆ ಹೋಗಿ ಅಲ್ಲೇ ಕೂತ್ಕೊಂಡು ರಾಜ್ಯ ಇಡೀ ರಾಜ್ಯದಲ್ಲಿ ಏನೇನು ಸಮಸ್ಯೆಗಳು ಅದನ್ನ ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ ಅಂತ
ರಾಜ್ಯದ ಎ ಪಿ ಎಂ ಸಿ
ಈಗ ನಾವು ಕೆ ಆರ್ ಎಸ್ ಪಕ್ಷದವರು ರೈತರಿಗೆ ಅನುಕೂಲ ಆಗಬೇಕು, ವರ್ತಕರಿಗೆ ಅನುಕೂಲ ಆಗಬೇಕು, ತಗೊಂಡೋಗು ವರ್ತಕ ಮಳಿಗೆ ಮಾಡಿರೋಂಗು ಅನುಕೂಲ ಆಗಬೇಕು.
ಹೇಳ್ತಾ.
ನಮ್ದು ಇಲ್ಲಿ ರೈತನಿಗೆ ಅನ್ಯಾಯ ಹಾಕಿ ನಮ್ಗೆ ಇಷ್ಟ ಇಲ್ಲ. ನಾವು ಕೆ ಆರ್ ಎಸ್ ಪಕ್ಷ ಬಂದಿರೋದು ಮೊದಲಾಗಿ ರೈತನಿಗೆ ಬೆನ್ನೆಲುಬಾಗಬೇಕು ಅಂತ ಸರ್ಕಾರ ಹೇಳ್ತವೆ, ಯಾರು ನಡ್ಕೊಳ್ಳಲ್ಲ. ನಾವು ರೈತರುಗಳಿಗೆ ಬೆನ್ನೆಲುಬಾಗಿ ನಿಂತಿದೀವಿ. ಇವತ್ತು ಅವ್ನಿಗಾಗೋ ಅನ್ಯಾಯನ ಎತ್ತಿಡಿತಾ ಇದೀವಿ. ಇದು ಮುಂದಿನ ಕೇಳಿಕೆ ಉಗ್ರ ಹೋರಾಟ ಆಗ್ತದೋ, ನಾವು ಉಪವಾಸ ಕೂತ್ಕೋತೀವೋ, ಮೌನ ಭರಾಟೆ ಮಾಡ್ತೀವೋ, ಆದ್ರೆ ಅವ್ರಿಗೆ ನ್ಯಾಯ ದೊರಕಲೇಬೇಕು, ದೊರಕಿಸ್ಕೊಡ್ತೀವಿ. ಇದ್ರ ಮಧ್ಯೆ ವರ್ತಕರು ಬಾಡಿಗೆಗಳು ಬಿಟ್ಕೊಂಡು ವಸೂಲಿ ಮಾಡ್ಕೊಂಡು ಬೇಕಾಬಿಟ್ಟಿ ಬಿಲ್ಗಳು ಹಾಕೊಂಡು ಆ ರೈತಂಗೆ ಹೆಂಗ್ ಬೇಕೋ ಹಂಗೆ ಅನ್ಯಾಯ ಮಾಡ್ತಾರೆ. ಇದನ್ನ ಇವತ್ತೇ ಕೊನೆ ಆಗ್ಬೇಕು. ನಾವೀಗ ಆಲ್ರೆಡಿ ಕೇಳಿದೀವಿ, ಒಂದ್ ವಾರ ಮೂರ್ ವಾರ ಟೈಮ್ ಕೇಳಿದ್ದಾರೆ. ನಮ್ಮ ಹತ್ರ ಎಲ್ಲಾ ರೀತಿಯ ದಾಖಲೆಗಳು ಮಾಡಿಕೊಂಡಿದೀವಿ. ನಾವು ಯಾವುದೇ ರೀತಿ ಎಲ್ಲೂ ಚರ್ಚೆ ಮಾಡಕ್ ಹೋಗಿಲ್ಲ. ಮೂರ್ ವಾರ ಆದ್ಮೇಲೆ ಇವ್ರು ಏನ್ ಕೊಡ್ತಾರೋ ಇದನ್ನ ತಗೊಂಡು ಕಾನೂನು ರೀತಿಲಿ ನಾವು ಹೋರಾಟ ಮಾಡಿ ಇವ್ರನ್ನ ಎಲ್ಲಿ ಬಗ್ ಬಡಿಬೇಕು ಅಲ್ಲೇ ಬಗ್ ಬಡಿತೀವಿ.
ಹೌದು, ಅದು
ಇದನ್ನ ನಮ್ಮ ಆರೋಗ್ಯ ಸ್ವಾಮಿಗಳು ಮುಂದಕ್ಕೆ
ನ್ಯಾಯಾಲಯದಲ್ಲಿ ಪ್ರಕಟ
ಅದು ಬನ್ನಿ ಅದು ಬನ್ನಿ.
ಮುಂದಾಳತ್ವ ತಗೋತಾರೆ.
ಈಗ ಈಗ ನಮ್ಮ ಚಂದ್ರಶೇಖರ್ ಹೇಳಿದ ಪ್ರಕಾರವಾಗಿ ಮೂರು ವಾರ ಟೈಮ್ ಕೊಡ್ತೀವಿ, ಮೂರು ವಾರದ ಗಡುವು ಕೊಡ್ತೀವಿ. ಅಲ್ಲೆಲ್ಲ ವ್ಯವಸ್ಥೆ ಸರಿ ಆಗ್ಬೇಕು. ಸರಿ ಆಗದೆ ಹೋದ್ರೆ ನಾವು ಕೊಟ್ಟಿರೋದು ಎಲ್ಲ ದಾಖಲೆ ಇಟ್ಕೊಂಡು ನಾವು ನ್ಯಾಯಾಲಯದ ಮೊರೆ ಹೋಗೇ ಹೋಗ್ತೀವಿ.
ಮುಂದಿನ ಹೋರಾಟ.
ಇವರ ವಿರುದ್ಧವಾಗಿ
ಸಂಬಂಧಪಟ್ಟ ಸಚಿವರಿಗೆ ಗೇರವಾಗ್ತೀವಿ.
ಹಾ ಗ್ಯಾರಂಟಿ ಮಾಡೇ ಮಾಡ್ತೀವಿ. ಇದು ಕೇವಲ ಒಂದು ನಾಲ್ಕೈದು ಜನ ಅಲ್ಲ, ಆದ್ರೆ ಮುಂದೆ ಮುಂದೆ ಮೂರು ವಾರ ಆದ್ಮೇಲೆ ಮೂರ್ನೂರ ಆಗ್ಬೋದು, ಮುನ್ನೂರ್ ಮುನ್ನೂರ ಆಗ್ಬೋದು, ಮೂರ್ ಸಾವಿರ
ಸಾವಿರಾರು ಜನ ಸಾವಿರಾರು ಜನ ಬರ್ತಾರೆ.
ಮೂರ್ ಸಾವಿರ ಆಗ್ಬೋದು, ಮೂರ್ ಲಕ್ಷ ಆಗ್ಬೋದು ಸೈನಿಕರು.
ಆಗ್ಬೋದು. ಅಷ್ಟು ಜನ ಇಲ್ಲಿ ಬರ್ತೀವಿ. ಇಲ್ಲಿ ಬಂದು ಗೆರವ್ ಹಾಕ್ತಿವಿ. ಗೆರವ್ ಹಾಕ್ಬಿಟ್ಟು ಗ್ಯಾರಂಟಿ ಅಲ್ಲೆಲ್ಲ ಮಾಡಲ್ಲ, ಏನೋ ಫ್ರೀಡಂ ಪಾರ್ಕ್ ಹೋಗಲ್ಲ, ಇಲ್ಲೇ ಬಂದು ಗೆರವ್ ಹಾಕ್ತೀವಿ.
ಇಲ್ಲೇ ಇಲಾಖೆ.
ಅದೇನ್ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಅಷ್ಟು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಸೊ ಇಷ್ಟು ಇವತ್ತು ಈ ನಿರ್ದೇಶಕರ ನಿರ್ದೇಶಕರಾದ ಶಿವಾನಂದ ಕಾಪಿಶಿ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ, ನಮ್ಮೆಲ್ಲ ಅಹವಾಲುಗಳನ್ನು ತಿಳಿಸಿದ್ದೀವಿ. ಅವರು ಮೂರು ವಾರ ಟೈಮ್ ಕೊಟ್ಟಿದ್ದಾರೆ. ಮೂರು ವಾರ ಆದ್ಮೇಲೆ ನೋಡೋಣ, ನಂತರ ಅದೇನ್ ಮಾಡ್ಬೇಕು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಈ ಈ ಏನು ಈ ಇವತ್ತಿನ ದಿನಕ್ಕೆ ನೀವೆಲ್ಲ ಬಂದಿರೋರಿಗೆ ಧನ್ಯವಾದ ಹೇಳ್ತಾ ಈ ನೇರ ಪ್ರಸಾರವನ್ನು ಇಲ್ಲಿ ಮುಕ್ತಾಯ ಮಾಡ್ತೀವಿ. ನಿಮ್ಗೆಲ್ಲ ಶುಭವಾಗಲಿ, ನಮಸ್ಕಾರ.
ಜೈ ಕೆ ಆರ್ ಎಸ್.
ಕ್ಲೋಸ್ ಮಾಡಿದ್ರಾ? ಫಿನಿಶ್ ಫಿನಿಶ್ ಸರಿ ಸರಿ.
ತಹಸೀಲ್ದಾರ್.